AKASHVANI Dharwad. ಸಾಹಿತ್ಯ ಸೌರಭ. ಕೇಳುಗರೆ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಸತೀಶ್ ಕುಲಕರ್ಣಿ ಅವರೊಂದಿಗೆ ಮಾತುಕತೆ ಕೇಳುತ್ತೀರಿ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಕನ್ನಡ ನಾಡಿನ ಪರಂಪರೆ ಬಹಳ ಸಿರಿವಂತವಾದುದು. ಸಾಂಸ್ಕೃತಿಕವಾಗಿ ನಮ್ಮ ಕನ್ನಡ ಭಾಷೆ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಹಲ್ಮಿಡಿ ಶಾಸನದಿಂದಲೇ ನಮಗೆ ಯಾವ ಒಂದು ಅವಕಾಶ ಪ್ರಾಪ್ತಿಯಾಯಿತು. 2000 ವರ್ಷಗಳಿಗೂ ಮಿಗಿಲಾದ ಕನ್ನಡ ಸಾಹಿತ್ಯ ಬಹಳ ವಿಜೃಂಭಣೆಯಿಂದ ಬೆಳೀತಾ ಬಂದಿದೆ. ಹಳೆಗನ್ನಡ, ನಡುಗನ್ನಡ, ನವೋದಯ ಮತ್ತು ನವ್ಯ ಮತ್ತು ನವ್ಯೋತ್ತರ ಕೂಡ ಈಗ ಬರ್ತಾ ಇದೆ. ಇಷ್ಟು ವಿಭಿನ್ನವಾಗಿ ಮಜಲುಗಳಲ್ಲಿ ಬಹಳ ವಿಭಿನ್ನ ರೀತಿಯೊಳಗೆ ಒಂದು ಅನನ್ಯ ರೀತಿಯೊಳಗೆ ಒಂದು ಸಾಂಸ್ಕೃತಿಕ ಬದುಕನ್ನ ಕನ್ನಡಿಗರಿಗೆ ಕಟ್ಟಿಕೊಟ್ಟಿರುವಂತದ್ದು ನಮ್ಮ ಕನ್ನಡ ಭಾಷೆ. ಆತ್ಮೀಯರೇ, ವಿಶೇಷವಾಗಿ ನಮ್ಮ ಭಾಗದೊಳಗೆ ಬಹಳ ಕನ್ನಡ ಇವತ್ತು ಬೆಳಿಬೇಕಾದದ್ದು ಬಹಳ ಅವಶ್ಯಕತೆ ಬಹಳ ಅದ. ನಾವು ಪೀಳಿಗೆಯವರಿಗೆ ಕನ್ನಡದ ಬಗ್ಗೆ ಒಂದು ಅಭಿಮಾನ ಕಡಿಮೆ ಆಗ್ತಿರುವಂತ ಇಂದಿನ ದಿನಗಳೊಳಗೆ ಆ ಹಿಂದಿನ ವಿಜೃಂಭಣೆಯ ಕಾಲವನ್ನು ನಾವು ನೆನಪಿಸಿಕೊಳ್ಬೇಕಾದ ಒಂದು ಅಗತ್ಯತೆ ಬಂದೊದಗಿದೆ. ನಮ್ಮ ಜೊತೆಗೆ ಹಿರಿಯ ಸಾಹಿತಿಗಳಾಗಿರುವಂತಹ ಹಾವೇರಿಯ ಸತೀಶ್ ಕುಲಕರ್ಣಿ ಅವರಿದ್ದಾರೆ. ಸತೀಶ್ ಕುಲಕರ್ಣಿ ಅವರು ಯಾರಿಗೆ ಪರಿಚಯ ಇಲ್ಲ, ಎಲ್ಲರಿಗೂ ಪರಿಚಯ ಅವರು. ತಮ್ಮ ಆತ್ಮೀಯತೆಯಿಂದ ಮತ್ತು ಆ ಭಾಗದೊಳಗೆ ಯಾವುದೇ ಒಂದು ಸಂಘಟನೆ ಆದರೂ ಕೂಡ ತಮ್ಮ ತನುಮನ ಧನವನ್ನು ಎಲ್ಲ ಅರ್ಪಿಸಿ ಕಾರ್ಯಕ್ರಮ ಮಾಡುವಂಥವ್ರು, ಕನ್ನಡ ಭಾಷೆಗೆ ತಮ್ಮನ್ನು ತಾವು ಅರ್ಪಿಸಿಕೊಂಡಂಥವ್ರು. ನಿಮ್ಮೆಲ್ಲರ ಪರವಾಗಿ ನಮ್ಮ ಈ ಸಾಹಿತ್ಯ ಸೌರಭ ಕಾರ್ಯಕ್ರಮದೊಳಗೆ ಸತೀಶ್ ಕುಲಕರ್ಣಿ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಸತೀಶ್ ಕುಲಕರ್ಣಿ ಅವರೇ.
ನಮಸ್ಕಾರ ಸರ್,
ಸ್ವಾಗತ, ಸುಸ್ವಾಗತ. ತಮ್ಮನ್ನ ನಮ್ಮ ಆಕಾಶವಾಣಿಗೆ ಬಹಳ ದಿನಗಳ ನಂತರ ಬರಮಾಡ್ಕೊಳ್ಳೋದಕ್ಕೆ ನಮ್ಗೆ ಬಹಳ ಸಂತೋಷ ಅನಿಸುತ್ತೆ.
ಧನ್ಯವಾದ.
75ರ ಸಂಭ್ರಮದೊಳಗೆ ಇದ್ದೀವಿ ಸತೀಶ್ ಅವರೇ. ಆಕಾಶವಾಣಿಯ 75ರ ಸಂಭ್ರಮ ತಾವು ಹೆಂಗೆ ಸಂಭ್ರಮ ಪಡ್ತೀರಿ? ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ನಮ್ಮ ಆಕಾಶವಾಣಿ ಧಾರವಾಡ ತನ್ನ ತಾನು ಉತ್ತರ ಕರ್ನಾಟಕದಾದ್ಯಂತ ಗುರುತಿಸಿಕೊಂಡಿದೆ. ಕೋಟಿ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಧಾರವಾಡ ಆಕಾಶವಾಣಿಯ 75ರ ಸಂಭ್ರಮವನ್ನ ತಾವು ಹೇಗೆ ಗುರುತಿಸ್ತೀರಿ?
ನನಗೆ ಬಹಳ ಸಂತೋಷ ಆಗ್ತದೆ. ಯಾವ ಕಾರಣಕ್ಕಾಗಿ ಅಂತಂದರೆ, ಆಕಾಶವಾಣಿ ಧಾರವಾಡಕ್ಕೆ 75 ವರ್ಷ, ನನಗೆ 74 ವರ್ಷ.
<laughs>
ಅಂದರೆ ನಾನು ಹುಟ್ಟೋಕ್ಕಿಂತ ಮುಂಚೆ ಒಂದು ವರ್ಷ ಅದು ಆಗಿತ್ತು. ಅದರ ಗತವೈಭವವನ್ನು ನಾನು ಇಲ್ಲಿ ಬಂದಾಗೆಲ್ಲ ನಾನು ನೋಡ್ತಾ ಇರ್ತೇನೆ.
ನಿಮ್ಮ ಅಕ್ಕ ಆಕಾಶವಾಣಿ ಅಂದಂಗಾತು, ಹಿರಿಯ ಅಕ್ಕ.
ಅಕ್ಕ, ಹಿರಿಯ ಅಕ್ಕ ಆಕಾಶವಾಣಿ. ಹಾಗೆ ನಿಜವಾಗೇನು ಹಾಗೇನೆ ಅದಂತೀವಿ, ಅದು ಅಕ್ಕನ ಪ್ರೀತಿಯನ್ನು ನನಗೆ ಕೊಟ್ಟಿದೆ ಅಂತಕೊಂಡು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಆಕಾಶವಾಣಿಗೆ ಬಂದಿರ್ತಿದ್ದೆ. ಯುವವಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ. ಆವಾಗಿಂದ ಅದು ನಂಟು ಅಂತಕೊಂಡು ಇವತ್ತಿನ ತನಕ ಚೋಳಿನವ್ರು ತಾವೇನು ಸಂದರ್ಶನ ಮಾಡ್ತಿರ್ತಿಲ್ಲ, ಒಂದು ಸುದೀರ್ಘ ಪಯಣ ಕೂಡ ಆಗಾಗ ಬಂದು ನಾನು ಹೋಗ್ತಾ ಇರ್ತೇನೆ. ನಾನು ಇಲ್ಲಿ ಬಂದಾಗೆಲ್ಲ ಒಂದು ಥ್ರಿಲ್ ಅನ್ನು ಅನುಭವಿಸ್ತೇನೆ. ಏನಂತಂದ್ರೆ, ಬೇಂದ್ರೆ ಅವರು, ಶ್ರೀರಂಗ ಅವರು, ಧಾರವಾಡಕರ್ ಅವರು, ಕಣವಿ ಅವರು, ಎಂಥ ದಿಗ್ಗಜರನ್ನು ಈ ಒಳ್ಳೆ ಸಂಗೀತ ಕ್ಷೇತ್ರದ ದಿಗ್ಗಜ ಗಂಗೂಬಾಯಿ ಹಾನಗಲ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಈ ನೆಲದಲ್ಲಿ ಓಡಾಡ್ರೆ ನಾವು ಕೂಡ ಈ ನೆಲದಲ್ಲಿ ಬಂದಿದ್ದೇವಲ್ಲ ಅನ್ನೋದೊಂದು ಅಭಿಮಾನ ಆಗ್ತದೆ. ಮತ್ತು ಈ ಆಕಾಶವಾಣಿ ಇದ್ದದ್ದು ಅವರಿಗೊಂದು ದೊಡ್ಡ ವೇದಿಕೆಯಾಗಿ, ಅಂದರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ವೇದಿಕೆಯಾಗಿ ಆಕಾಶವಾಣಿ ಕೊಟ್ಟಿದ್ದ 75 ವರ್ಷದ ಪರಂಪರೆಯಲ್ಲಿ ಅಥವಾ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಬಹುಶಃ ಅವೆಲ್ಲ ಹೆಜ್ಜೆ ಗುರುತುಗಳು, ಕಾಣದ ಹೆಜ್ಜೆ ಗುರುತುಗಳು ಇಲ್ಲಿ ಇದಾವೆ ಅಂತ ನನಗನ್ಸ್ತದೆ. ನಾನು ಈ ಆಕಾಶವಾಣಿಯನ್ನು ಮೊದಲಿಂದನೂ ಪ್ರೀತಿಸಿದಂಥವನು. ಯಾಕಂತಂದ್ರೆ ಆ ಕಾಲದಲ್ಲಿ ಟಿವಿ ಗಿವಿ ಏನೂ ಇರಲಿಲ್ಲ, ರೇಡಿಯೋ ಮೂಲಕ ನಾವೆಲ್ಲವನ್ನು ಸಂಪರ್ಕಿಸಬೇಕಾಗ್ತಿತ್ತು. ಮತ್ತು ಅದ್ರ ಒಂದು ಅದ್ಭುತ ಲೋಕ ನಮಗೆ ಆಕಾಶವಾಣಿ ಅಂತ. ಅಲ್ಲಿಯ ಕಾರ್ಯಕ್ರಮಗಳನ್ನು ಕೇಳೋದು, ನಾನು ಎಷ್ಟೋ ಸಲ ಪಂಚಾಯಿತಿಯ ಒಂದು ಆವರಣದಲ್ಲಿ ಅದರ ಕಾರ್ಯಕ್ರಮಗಳನ್ನು ಕೇಳಿದಂಥದ್ದೇ ಅಂದುಕೊಂಡು ಕರಿಯತ್ತ ಕಾಳಿಂಗ ಬಿಳಿಯತ್ತ ಮನಿಂಗ ಏನಿತ್ತಲ್ಲ ಅಂತ ಹಾಡುಗಳು ಬಂದಾಗ ಇರ್ಬೋದು, ಮುಂಜಾನೆ ಸುದ್ದಿಗಳಿರ್ಬೋದು, ಇಂಥ ಒಂದು ಒಡನಾಟ ಆಕಾಶವಾಣಿ ಜೊತೆಗೆ ಮೊದಲಿಂದ ಬಂದಂಥದ್ದು. ಇವತ್ತು ಅದೇ ಆಕಾಶವಾಣಿಗೆ ಬಂದು ತಮ್ಮ ಜೊತೆಗೆ ಮಾತನಾಡೋದು ನನಗೆ ಬಹಳ ಸಂತೋಷ ಸಂಗತಿಯಾಗಿದೆ.
ತಮ್ಮ ಕವನಗಳು ಅಷ್ಟು ಅದ್ಭುತವಾಗಿ ತಾವು ಒಳ್ಳೆ ಕವಿಯಾಗಿ ರೂಪುಗೊಂಡಿದ್ದೀರಿ ಮತ್ತು ನಿಮ್ಮ ಭಾವನೆಗಳನ್ನ ಅದೇ ನೈಜ ರೂಪದಲ್ಲೇ ತಂದು ಕೊಡ್ತೀರಿ. ಯಾರಿಗೆ ಮೆಚ್ಚಿಸಬೇಕು, ಯಾರನ್ನಾದ್ರೂ ನಾವು ಆಕರ್ಷಿಸಬೇಕು ಅಂತ ನಿಮ್ದಿಲ್ಲ, ನೀವು ನೇರವಾಗಿ ನಿಮ್ಮ ಹೃದಯದ ಭಾವನೆಗಳನ್ನ ಹಂಚ್ಕೋತೀರಿ. ಹೀಗಾಗಿ ತಾವು KEB ಒಳಗ ಸೇವೆ ಮಾಡಿದಂಥವ್ರು, ಆ ಕರ್ಮಚಾರಿಗಳ ಬಗ್ಗೆನೂ ಕೂಡ ಅಂತ ಪ್ರೀತಿ, ವಿಶ್ವಾಸ, ಎಲ್ಲರೂ ಹೇಗೆ ಹೊಂದ್ಕೊಂಡು ಸಂವಹನವನ್ನು ನಾವು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಹೆಂಗೆ ಬದುಕು ಯಶಸ್ವಿ ಆಗಿ. ಈ ಬದುಕು ಬಂದಾಗ ಯಾವ್ದಾದ್ರು ನಾವು ಸರ್ಕಾರ ನೌಕರಿ ಇರ್ಬೋದು, ಬೇರೆ ನೌಕರಿ ಇರ್ಬೋದು, ಒಂದ್ ಯಾವ್ದಾದ್ರು ಕರ್ತವ್ಯ ನಿರತರ ಆಗೇ ಇರ್ತೀವಿ. ಆದ್ರೆ ಕರ್ತವ್ಯ ನಿರತರಾದ ಸಮಯ ಹೆಂಗಿರ್ಬೇಕು, ಬಹಳ ಉತ್ಕೃಷ್ಟವಾಗಿ ನಾವು ಕಳಿಬೇಕು. ಯಾಕಂದ್ರೆ ಪ್ರೈಮ್ ಟೈಮ್ ಅಂತ ಹೇಳ್ತೀವಿ ನಾವು, 10ರಿಂದ 5 ಗಂಟೆ ನಾವು ಬಹಳ ಉತ್ತಮವಾದ ಸಮಯವನ್ನು ಹೆಂಗ್ ಕಳೀತು ಅದ್ರ ಮೇಲೆ ಒಂದು ಬೆಳಿಗ್ಗೆ ಮತ್ತು ಸಂಜೆ ಅವಲಂಬನೆ ಆಗ್ತದೆ ಅಂತೇಳಿ. ತಮ್ಮ ಅತ್ಯುತ್ತಮ ಆರೋಗ್ಯ ನೋಡ್ತಾ ಇದ್ರೆ ನಮಗನಿಸ್ತದ ನೀವು ಆ ಒಂದು ವಿಷಯಕ್ಕೆ ಮಾದರಿ ಅಂತೇಳಿ. ಈ ಕನ್ನಡ ಸಾಹಿತ್ಯದ ಈ ಒಂದು ಸಂಭ್ರಮ ಕಾಲದೊಳಗ ನಮಗೆ ನಿಮ್ಮ ಬಹಳ ಅನಾದಿ ಕಾಲದಿಂದಲೂ ಬಹಳ ಶ್ರೀಮಂತ ಪರಂಪರೆಯಿಂದ ಮತ್ತು ವಿಶೇಷವಾಗಿ ಆ ವರ್ಣಾಕ್ಷರಗಳು ನಮ್ಮ ಕನ್ನಡ ಅಂದ್ರೆ ಬಹಳ ಅಭಿಮಾನ ಮೂಡ್ತದೆ. ಎಷ್ಟು ಕನ್ನಡದ ಮುದ್ದಾದ ಅಕ್ಷರಗಳು ಬೇರೆ ಭಾಷೆಯಲ್ಲಿ ಬರ್ತಾವಿಲ್ಲ ನಮ್ಗೆ ಗೊತ್ತಿಲ್ಲ.
ಹೌದು ಹೌದು, ನಿಜ.
48 ಅಕ್ಷರಗಳಲ್ಲಿ ಇಷ್ಟು ಚಂದ ನಾವು ಕಟ್ಟಿಕೊಡ್ತೀವಿ, ಆದ್ರೆ ಕನ್ನಡ ಭಾಷೆ ಕಲಿಯೋದು ಬಹಳ ಕಷ್ಟ ಅದ. ಇಷ್ಟು ಮುದ್ದಾದ ಅಕ್ಷರಗಳನ್ನು ನಾವೀಗ ಬರೆಯುವ ಜನಸಂಖ್ಯೆ ಬಹಳ ಕಡಿಮೆ ಆಗಿದೆ. ಕನ್ನಡ ಸಾಹಿತ್ಯ ಕುರಿತಂತೆ ತಮ್ಮ ಒಲವುಗಳು, ಆರಂಭದ ಮಾತುಗಳು ಒಂದೆರಡು ಮಾತು ಹೇಳಿ ಸತೀಶ್.
ಇಲ್ಲ, ನಿಮ್ಮ ಮಾತುಗಳನ್ನು ಕೇಳಿದರೆ ನನಗೂ ಒಂದು ಉದ್ದೀಪನ ಆಗ್ತದೆ. ಯಾಕಂದರೆ ತಾವು ಇಷ್ಟೊಂದು ಪ್ರೀತಿಯಿಂದ ಕನ್ನಡ ಸಾಹಿತ್ಯ, ವರ್ಣಮಾಲೆ ಇವುಗಳ ಬಗ್ಗೆ ಎಲ್ಲನೂ ಕೂಡ ತಾವು ಹೇಳಿದ್ರಲ್ಲ. ಆರಂಭದಲ್ಲಿ ಇಂಥ ಒಲವುಗಳು ಎಲ್ಲೋ ಮನಸ್ಸಿನಲ್ಲಿ ಹುದುಗಿರ್ತವೆ. ಒಂದು ನಟನೆ ಇರ್ಬೋದು, ಭಾಷಣ ಕಲೆ ಇರ್ಬೋದು, ನಾಯಕತ್ವ ಇರ್ಬೋದು, ಚಿತ್ರಕಲೆ ಇರ್ಬೋದು, ಅಥವಾ ಕಾವ್ಯದ ಒಂದು ಸುಪ್ತವಾದ ಚೇತನ ಶಕ್ತಿ ಇರ್ಬೋದು. ಅವೆಲ್ಲವುಗಳಿಗೂ ಒಂದು ಅವಕಾಶ ಅನ್ನೋದು ಬೇಕಾಗ್ತದೆ, ವೇದಿಕೆ ಅನ್ನೋದು ಬೇಕಾಗ್ತದೆ. ಅಂತ ವೇದಿಕೆಯನ್ನು ನಮಗೆ ಮೊಟ್ಟ ಮೊದಲು ಕೊಟ್ಟದ್ದು ಆಕಾಶವಾಣಿ ಧಾರವಾಡ. ಆಕಾಶವಾಣಿ ಧಾರವಾಡದಲ್ಲಿ ಕಾವ್ಯ ವಾಚನ ಮಾಡೋದು, ಸಂದರ್ಶನ ಮಾಡೋದು, ಅಥವಾ ನಾಟಕಗಳಲ್ಲಿ ಬಿ ಗ್ರೇಡ್ ನಾನು ಆರ್ಟಿಸ್ಟ್ ಕೂಡ ಇದ್ದೆ.
ಅದು ಒಲವು ಹೆಚ್ಚು ಬೆಳ್ಕೋತ ಹೋಯಿತು ಅಂತಕೊಂಡು. ಎಷ್ಟರ ಮಟ್ಟಿಗೆ ಅಂತಂದ್ರೆ ನಾನು ಒಬ್ಬ ಇವತ್ತು ಸ್ವಲ್ಪ ಮಟ್ಟಿಗೆ ಅಂದರೆ ಕೆಲವು ಮಟ್ಟಿಗೆ ಗುರುತಿಸುವಂಥ ಕವಿ ಇದ್ದ ಆಗಲಿಕ್ಕೂ ಕೂಡ ಆಕಾಶವಾಣಿ ಧಾರವಾಡ ಕಾರಣ ಅಂತಕೊಂಡು ನನ್ನ ಅನೇಕ ಕವಿತೆಗಳು ತಾವು ಕೂಡ ನಾನು ಕಾವ್ಯವಾಚನಕ್ಕೆ ಅನೇಕ ಸಲ ಕರೆದಿದ್ದೀರಿ ಅಂತಕೊಂಡು. ಆವಾಗ ನಾನು ನಿರ್ದಿಷ್ಟವಾದ ದಿನಾಂಕವನ್ನು ಕೊಟ್ಟು ತಾವು ಹಿಂಗೆ ರೆಕಾರ್ಡಿಂಗ್ ಬರಬೇಕು ಅಂತ ಹೇಳಿದಾಗ ಅವಾಗ ನಾನು ಕೆಲವು ಕವಿತೆಗಳು ಕಡಿಮೆ ಬಿತ್ತು. ಅವು ಎಷ್ಟೋ ಕವಿತೆಗಳನ್ನು ಬರೆದಕ್ಕಾದ ಸುಮಾರು 10-20 ಕವಿತೆಗಳನ್ನು ಬರೆದಕ್ಕಾದ ಮಾಡಿದಾಗ ಅವು ಎಷ್ಟು ಯಶಸ್ವಿ ಕವಿತೆಗಳಾದವು ಅಂತಂದರೆ ನನ್ನ ವಿಷಾದ ಯೋಗ ಅಂತ ಕವನ ಸಂಕಲನ ಪೂರ್ತಿ ಆಕಾಶವಾಣಿ ಧಾರವಾಡದಲ್ಲಿ ಪ್ರಸಾರವಾದಂಥ ಕವಿತೆಗಳೇ ಆಗಿದ್ದಾವೆ ಅಂತಕೊಂಡು, ಸಹಜವಾದಂಥದ್ದು ಅಂತಕೊಂಡು. ಅಲ್ಲಿ ಅದೇ ಒಬ್ಬಳಿದ್ದಳು ಅಂತ ಒಂದು ಕವಿತೆ ಬರ್ತೈತಿ, ಲೈನ್ಮನ್ ಮಡಿವಾಡರ ಭೀಮಪ್ಪನಿಗೆ ಅಂತಕೊಂಡು ನೀವು ಹೇಳಿದ್ರಿ, ಉಲ್ಲೇಖ ಮಾಡಿದ್ರಿ.
ಹ್ಮ್
ಅಂದರೆ KEBಯಲ್ಲಿ ನಾ ಕೆಲಸ ಮಾಡ್ತೇನೆ ಅಂತಕೊಂಡು ಲೈನ್ಮನ್ ಮಡಿವಾಡರ ಭೀಮಪ್ಪ ಅಂತಕೊಂಡು ಅವನ ಬಗ್ಗೆ ಬರೆದ ಕವಿತೆ. ಹಾದಿ ಹಣವಾದ ಬೀದಿ ದೀಪಗಳ ದೊರೆಯೇ ಬೆಳಕನ್ನು ಕೊಟ್ಟು ಕತ್ತಲೆಯ ಸೇರಿದೆಯೇ ಅಂತಕೊಂಡು ಒಂದು ಲೈನ್ ಬರ್ತದೆ ಅಂತಕೊಂಡು.
ಹಾ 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 ಹಾ.
ಅಂತಂದ್ರೆ ಅಂಥ ಕವಿತೆಗಳನ್ನು ಎಲ್ಲ ಬರೀಲಿಕ್ಕೆ ಆಕಾಶವಾಣಿ. ನನಗಿನ್ನೂ ಒಂದು ಬಹಳ ರೋಚಕ ಸಂಗತಿಯನ್ನು ಇವತ್ತು ನಾನು ಪ್ರಸ್ತುತಪಡಿಸೋಕೆ. ತಾವು ಹಾವೇರಿಗೆ ಬಂದು ಕೆಇಗೆ ಬಂದು ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದ್ರಿ ಅಂತಕೊಂಡು, ಅದರಲ್ಲಿ ಅದು ಒಂದು ಆರಂಭದ ಒಂದು ಹಾಡನ್ನು ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ ಅಂತ ತಿಳ್ಕೊಂಡು ಆ ಹಾಡನ್ನು ಅವತ್ತು ರೆಕಾರ್ಡ್ ಮಾಡಿದ್ರಿ ಅಂತಕೊಂಡು. ಇವತ್ತು ಬಹಳ ಪ್ರಸಿದ್ಧ ಆಗಿದೆ ಅಂತ. ಯಾವುದೋ ಒಂದು ಚಳವಳಿ ನಡೆದಾಗ ಆಗಿರ್ಬೋದು ಅಥವಾ ಯಾವುದೋ ಒಂದು ಹೋರಾಟ ನಡೆದೇ ಇರ್ಬೋದು ಅಂತ ಅನೇಕ ಸಂದರ್ಭಗಳಲ್ಲಿ ಈ ಹಾಡನ್ನ ಹೇಳ್ತಾ ಇರ್ತಾರೆ ಅಂತಕೊಂಡು. ಅವತ್ತನ್ನ ರೆಕಾರ್ಡ್ ಮಾಡಿ ನೀವು ನನಗೆ ಫೋನ್ ಮಾಡಿದ್ರಿ, ಏನಂತಂದ್ರೆ ಎಷ್ಟು ಚೆನ್ನಾಗಿದೆ ಅಲ್ಲ ಈ ಹಾಡು ಎಷ್ಟು ಅಂತಕೊಂಡು. ಅದನ್ನ ಜಸ್ಟ್ ಫ್ರೆಶ್ ಅದು ಅದೇ ಮೊಟ್ಟ ಮೊದಲೇ ಬಾರಿ ಅದನ್ನ ನಾವೆಲ್ಲ ಕೂಡಿ ಹಾಡಂದದ್ದು ಅಂತಕೊಂಡು ಅಷ್ಟು ಚೆನ್ನಾಗಿದೆ ಏನಂತ ಮರುದಿವಸ ನೀವು ಪ್ರಸಾರ ಮಾಡಿದಾಗ ಆರಂಭದಲ್ಲಿಯೂ ಮತ್ತು ಕೊನೆಗೂ ಆ ಹಾಡನ್ನು ಆ ಕಾರ್ಯಕ್ರಮದ ಆರಂಭ ಕೊನೆಯಲ್ಲೂ ನೀವು ಹಾಕಿದ್ರಿ. ಅದು ನನಗೆ ದೊಡ್ಡ ಕ್ಲಿಕ್ ಕೊಟ್ಟಂತದ್ದು ಮತ್ತು ದೊಡ್ಡ ಒಂದು ಪ್ರೋತ್ಸಾಹವನ್ನು ಕೊಟ್ಟದ್ದು. ಇವತ್ತದು ಜನಮಾನಸದಲ್ಲಿ ಜನರಲ್ಲಿ ಕೂಡಿದೆ ಅಂತಕೊಂಡು. ಅಂದ್ರೆ ಗೊತ್ತಿಲ್ಲದ ರೀತಿಯಲ್ಲಿ ಅವಕಾಶಗಳ ಬಂದಾಗ ಕೂಡ ಒಬ್ಬ ಕಲಾವಿದ ಇರ್ಬೋದು, ಅವನು ಬೆಳೀತಾನೆ ಅಂತಕೊಂಡು. ಅದೇ ಅವಕಾಶಗಳನ್ನು ಬಂದಾಗಲೂ ಕೂಡ ಅವನು ಬಾಗಲ ಮುಚ್ಚಕೋಬಾರದು ಅಂತ, ಒಳ್ಳೆ ಅವಕಾಶಗಳು ಬಂದಾಗ ಅದನ್ನ ಸದ್ವಿನಿಯೋಗವನ್ನ ಮಾಡ್ಕೋಬೇಕು ಅಂತಕೊಂಡು. ಆ ದೃಷ್ಟಿಯಿಂದ ಆ ಎಲ್ಲ ಪ್ರೇರಣೆಗಳಿದ್ದದ್ದು ಇವತ್ತೊಬ್ಬ ನನ್ನನ್ನು ಕವಿಯನ್ನಾಗಿಸಿದೆ ಅಂತಕೊಂಡು, ಮತ್ತು ಆ ಪ್ರೇರಣೆಗಳು ನನಗೆ ಇವತ್ತಿಗೂ ಕೂಡ ಸ್ಫೂರ್ತಿಯಾಗಿದ್ದೇವೆ ಅಂತಕೊಂಡು ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೋತೇನೆ ನಾನು ಅಂತ.
ಬಹಳ ಸಂತೋಷ ಸತೀಶ್ ಕುಲಕರ್ಣಿ ಅವರೇ. ಕಾವ್ಯ ಅನ್ನೋದೇ ಬಹಳ ಸೊಗಸಾಗಿರುವಂಥದ್ದು. ಒಂದು ನೋಡಿ, ನಾನು ಒಂದು ಬರೆದಿದ್ದೆ ಒಂದು ಮನೆ ಒಂದು ಚುಟುಕು ಥರ. ಬಡಕಲ ಶರೀರ, ಬಡಕಲ ಶರೀರ, ಸದೃಢ ಹೆಜ್ಜೆ, ದಿವ್ಯ ತೇಜದ ಕಂಗಳು, ಅಸಹಕಾರದ ನೋಟ, ಸರಿಯಿತು ಪರತಂತ್ರ, ಮೆರೆಯಿತು ಸ್ವಾತಂತ್ರ್ಯ, ಸೇವೆಯೇ ಉಸಿರು, ಕೊನೆವರೆಗೂ ಹಸಿರು.
ಬಡಕರು ಶರೀರ. ಹಾ,
ಇದು ಬರದೆ ಇದ್ರೆಲ್ಲ ಗೊತ್ತಾಗುತ್ತೆ ಗಾಂಧೀಜಿ.
ಹೌದೌದು. ಒಬ್ಬ ವ್ಯಕ್ತಿ ಅವನ ಕಣ್ಣಿನಲ್ಲಿ ತೇಜಸ್ಸು, ಅವನ ನಿಸ್ಸಹಾಯಕತೆ, ಪರತಂತ್ರ, ಸ್ವಾತಂತ್ರ್ಯ ಎಲ್ಲ ಪದಗಳು ಕೂಡ ಒಂದು ಇಡೀ ಒಂದು ದೊಡ್ಡ ಚಿತ್ರವನ್ನ ಕಟ್ಟಿಕೊಡ್ತದೆ.
<laughs> ಮೆರೆಯಿತು ಸ್ವಾತಂತ್ರ್ಯ, ಸೇವೆಯೇ ಉಸಿರು, ಕೊನೆವರೆಗೂ ಹಸಿರು.
ಹಸಿರು, ಹೌದೌದು ಹೌದು, ಇಲ್ಲ ಇಲ್ಲ ನಿಜ,
ಅಂದ್ರೆ ಹೀಗೆ ಗಾಂಧಿ ವ್ಯಕ್ತಿತ್ವವನ್ನ ಅದು ಯಾರು ಹೇಳಿದ್ರು ಮಕ್ಕಳಾದ್ರೂ ಹೇಳ್ತಾರೆ.
ಹೌದೌದು.
ಆದ್ರೆ ಈ ಒಂದು ಕಾವ್ಯದ ಶಕ್ತಿ ಎಷ್ಟು ಪ್ರಖರವಾಗಿದೆ, ತಮ್ಮ ಕವನಗಳು ಕೂಡ ಅಷ್ಟೇ ಮನಸ್ಸೆಳಿತಾವ್ರಿ. ನೀವು ಆ ಭಾಗದೊಳಗ, ಹಾವೇರಿ ಭಾಗದೊಳಗ ಒಂದು ಕಾವ್ಯ ಶಕ್ತಿಯನ್ನು ನೀವು ಪ್ರಜ್ವಲಗೊಳಿಸಿದ್ದೀರಿ. ನಾವು ಬಹಳ ಸಂತೋಷ. ನವೋದಯ ಕಾಲದ ಸಾಹಿತಿಗಳು ನೋಡ್ತಾ ಇದ್ರೆ ಮಹಾಕಾವ್ಯಗಳನ್ನು ಬರೆದಂಥವ್ರು ವಿಕರು ಗೋಕಾಕ್ ಅವರು ಬರೆದ ಭಾರತ ಭಾರತ ಸಿಂಧು ರಶ್ಮಿ ಬರೆದ್ರು.
ಭಾರತ
ನಮ್ಮ Da Ra Bendre ಅವರು ಸಖಿ ಗೀತ ಬರೆದ್ರು, ಶ್ರೀರಾಮಾಯಣ ದರ್ಶನಂ ಬರೆದ್ರು ಕುವೆಂಪು ಅವರು.
ಕುವೆಂಪು ಅವರು, ಹೌದು
ಎಲ್ಲ ಸಾಕಷ್ಟು ಮಹಾಕಾವ್ಯಗಳಿದೆ. ಆದಿ ಪುರಾಣದ ಅಂತದ್ದೇ ಇದೆ. ಅಂದ್ರೆ ಒಟ್ಟಾರೆ ಈ ಒಂದು ಕಾವ್ಯದ ಶಕ್ತಿ ಎಷ್ಟು ಪ್ರಖರವಾಗಿದೆ ಅನ್ನೋದನ್ನ ಯಾಕೆ ನಿಮಗೆ ಅಷ್ಟು ಕಾವ್ಯ ಬಹಳ ಆಸಕ್ತಿ ವಿಷಯವಾಗಿ ಬರ್ತದೆ?
ಹೌದು.
ಕನ್ನಡ ಸಾಹಿತ್ಯದೊಳಗೆ ನಿಮ್ಮ ಹೆಸರು ಒಬ್ಬ ಕವಿಯಾಗಿ ಪ್ರಜ್ವಲಮಾನವಾಗಿ ಬೆಳಗ್ತಾ ಇದ್ದ ಕಾರಣ ಅಂದ್ರೆ ನೀವು ಆ ಕಾವ್ಯದಲ್ಲಿ ಬಹಳ ಆಸಕ್ತಿ ತೆಗೆದುಕೊಂಡ್ರಿ ಮತ್ತು ಸುತ್ತಲೂ ಆ ಒಂದು ಪರಿಸರವನ್ನ ತಗೊಂಡು ಬಂದಿರಿ. ಆ ಒಂದು ಪ್ರಯತ್ನ ಹೇಗೆ ನೀವು ಆರಂಭ ಆಯ್ತು ನಿಮ್ದು ಕಾವ್ಯ ಪಯಣ?
ಕಾವ್ಯಪಯಣ ಹೇಗಿದೆ ಅಂದರೆ, ಕಾಲೇಜು ವಿದ್ಯಾರ್ಥಿಗಳಿದ್ದಾಗ ನನ್ನಲ್ಲಿ ಒಂದು ಸುಪ್ತವಾದಂಥದ್ದು ಬಯಕೆ ಇತ್ತು. ಬಟ್ ನಾನು ಸೇರಿಕೊಂಡದ್ದು ವಿಜ್ಞಾನದ ಕಾಲೇಜಿಗೆ, PC Jabin science ಕಾಲೇಜಿನಲ್ಲಿ ಸೇರಿಕೊಂಡದ್ದು ಅಂತಕೊಂಡು ಅಲ್ಲಿ ಅಂಥದ್ದೊಂದು ವಾತಾವರಣ ಇತ್ತು ಅಂತಕೊಂಡು ಬೆಲ್ಲ ಚಂದ್ರಶೇಖರ್ ಅಂತ ತಿಳ್ಕೊಂಡು ಪ್ರಾಚಾರ್ಯರಿದ್ದರು ಅವರು. ಆಮೇಲೆ ನನ್ನ ಒಡನಾಡಿಗಳಿಗೆ ಸರ್ಜು ಕಾಟ್ಕರ್ ಅವರು, ಕೌಶಿತ್ ಬಳ್ಳಾರಿ ಅವರು, ಹೀಗೆ ಬೇರೆ ಬೇರೆ ಕವಿಗಳು ನಮ್ಮ ಜೊತೆಗೆ ಇದ್ದರು. ಮತ್ತು ನಮಗೆ ಕಲಿಸುವಂಥವ್ರು ಅಬ್ದುಲ್ ಮಜೀದ್ ಖಾನ್ ಅಂತ ತಿಳ್ಕೊಂಡು ಇಂಗ್ಲಿಷ್ ಪ್ರೊಫೆಸರ್ ಅವರು. ಎಲ್ಲ ಹೊಸ ತಲೆಮಾರಿನ ಲೇಖಕರ ಬಗ್ಗೆ ಪರಿಚಯ ಇತ್ತು. ಲಂಕೇಶ್ ಅವ್ರ ಬಗ್ಗೆ, ಅನಂತಮೂರ್ತಿ ಅವ್ರ ಬಗ್ಗೆ, ಕುಸ್ನೂರ್ ಅವ್ರ ಬಗ್ಗೆ, ಹೀಗೆ ಬೇರೆ ಬೇರೆ ಲೇಖಕರ ಬಗ್ಗೆ, ಚೆನ್ನಯ್ಯ ಅವ್ರ ಬಗ್ಗೆ, ಈ ಕವಿಗಳ ಬಗ್ಗೆ, ಲೇಖಕರ ಬಗ್ಗೆ ಅವರು ಪರಿಚಯವನ್ನ ಮಾಡಿಕೊಂಡು ಹೀಗಾಗಿ ಒಂದು ಆಸಕ್ತಿ ಸಹಜವಾಗಿ ಬೆಳೀತು ಅಂತಕೊಂಡು ಕಾಲೇಜ್ ದಿನಗಳಲ್ಲಿ ನಮಗೆ ಅಲ್ಲಿ ಒಂದು ಅವಕಾಶ ಸಿಕ್ತು. ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಾರೆ, ಕೃಷ್ಣಮೂರ್ತಿ ಪುರಾಣಿಕ್ ಅವರು, ಗಿರೀಶ್ ಕಾರ್ನಾಡ್ ಅವರು, ಒಮ್ಮೆ ರಾಜ್ಕುಮಾರ್ ಅವರು, MK Indra ಅವರು, ಬೀಚಿ ಅವರು, ಹೀಗೆಲ್ಲ ಲೇಖಕರು ಅವರು ಬರೋದ್ರಿಂದ ಅಲ್ಲಿ ಒಂದು ವಾತಾವರಣ ಇತ್ತು. ಮತ್ತು ನಮಗೆ ಆ ಕವಿತೆಗಳನ್ನು ಬರೆದಕ್ಕದ ನೋಟಿಸ್ ಬೋರ್ಡಿಗೆ ಹಚ್ಚಲಿಕ್ಕೆ ಅವರು ಅವಕಾಶವನ್ನು ಮಾಡಿಕೊಡ್ತಿದ್ರು. ನಮ್ಮ ಕವಿತೆಗಳನ್ನು ತಿದ್ದಿಕಾದ ಅವುಗಳನ್ನು ಬೋರ್ಡ್ ಮೇಲೆ ಹಚ್ಚುವಂಥದ್ದು ಅಂತಕೊಂಡು ನಮ್ಮ ಎಲ್ಲ ಸುಮಾರು ಸಾವಿರಾರು ವಿದ್ಯಾರ್ಥಿಗಳನ್ನು ನೋಡ್ತಿದ್ರು, ಓದ್ತಿದ್ರು. ನಾನು ಮತ್ತು ಸರ್ಜು ಅದರ ಹೆಚ್ಚು ಮುಂಚೂಣಿಯಲ್ಲಿ ಇರ್ತಿದ್ದೆ. ಅದು ಒಂದು ದಾರಿ ನಮಗೆ ತೆರೆಕೊಂತು. PC Jabin ಕ್ಯಾಂಪಸ್ಸಿಂದ ನಾವು ಧಾರವಾಡಕ್ಕೆ ಬಂದ್ವಿ. ಧಾರವಾಡದ ವಿದ್ಯಾವರ ಸಂಘ, ಆಕಾಶವಾಣಿ, ವಿಶ್ವವಿದ್ಯಾಲಯ, ಹೀಗೆ ಹೊರಗೆ ನಮ್ಮದೇನು ಪಯಣ ಆರಂಭ ಐತಲ್ಲ, ಅದು ಇವತ್ತು ಕರ್ನಾಟಕದ ತುಂಬ ಪಯಣ ಆಗಿದೆ ಅಂತಕೊಂಡು ಇದು ನನ್ನ ಆರಂಭದ ಒಂದು ಪ್ರೇರಣೆಯ ದಿನಗಳು ಅಂತಕೊಂಡು ನಿಮ್ ತಿಳಿಸ್ಬಯಸ್ತೇನೆ.
ಈಗ ನಾವು ಕನ್ನಡ ಸಾಹಿತ್ಯವನ್ನ ಶ್ರೀಮಂತ ಪರಂಪರೆ ನೋಡ್ತಾ ಇದ್ದಾಗ ಕುಮಾರವ್ಯಾಸ ಹಾಡಿದನೆಂದರೆ ನೋಡ್ರಿ, ಇವ್ರು ಹೇಳ್ತಾರೆ ನಮ್ಮ ಕುವೆಂಪು ಅವರು, ಭಾರತ ತಕ ತಕ ಕುಣಿಯುವುದು ಅಂದ್ರೆ ಅಷ್ಟು ಜನಪ್ರಿಯವಾದ ಒಂದು ಭಾರತವನ್ನ ಮಾಡಿಕೊಟ್ಟವರು ಕುಮಾರವ್ಯಾಸ.
ಹೌದು ಹೌದು
ಹಾಗೆ ಆದಿಪುರಾಣದಿಂದ ಅಂದ್ರೆ ಹೌದು, ನಮ್ಮ ಪಂಪ ಅವರೆಲ್ಲ ಹಿಡ್ಕೊಂಡ್ರೆ ಅವರು ಧಾರ್ಮಿಕವಾಗಿ ಒಂದು ಬರೀತಿದ್ರು, ಲೌಕಿಕವಾಗಿ ಒಂದು ಕಾವ್ಯ ಬರೀತಿದ್ರು ಅವರು. ಅಂದ್ರೆ ಈ ಶ್ರೀಮಂತವಾದ ಪರಂಪರೆ 12ನೇ ಶತಮಾನದ ಬಸವ ಪರಮಾತ್ಮರು ನೋಡಿದ್ರೆ ಆ ವಚನಗಳು ಇಷ್ಟು ಜನಜನಿತವಾಗಿ 800 ವರ್ಷ 900 ವರ್ಷ ಆಗ್ತಾ ಬಂದ್ರು ಕೂಡ ಅವು ಇನ್ನೂ ಕೂಡ ನಮ್ಮ ಜನಜೀವನ ಹೆಂಗಿರ್ಬೇಕು, ನಮಗೆ ಒಂದು ಮಾದರಿ ಸಂಹಿತೆಯನ್ನು ಅವ್ರು ಹೇಳ್ಕೊಡ್ತಾವೆ.
ಹೌದು, ವಚನಕಾರರು. ಹೌದು, ನಿಜವಾಗಿ ನಿಜವಾಗಿ.
ಕೀರ್ತನೆಗಳು ಕೂಡ ಹಾಗೇನೆ ಅಷ್ಟು ವೈಭವಿತವಾಗಿ ಹೆಂಗೆ ಒಂದು ದೈವಭಕ್ತಿಯನ್ನು ಪ್ರಚೋದಿಸುವಂತಹ ದಾಸರ ಕೀರ್ತನೆಗಳು ಕೂಡ. ಒಟ್ಟಾರೆ ಈ ಒಂದು ನವೋದಯದಗಳು ಕೂಡ ಬಹಳ ವಿಸ್ತೃತವಾಗಿ ಕುವೆಂಪು ಅವರೇ ಬರೆದರು ಶ್ರೀರಾಮಾಯಣ ದರ್ಶನ. ಈ ಮಹಾಕಾವ್ಯಗಳು ನಮ್ಮ ಮೇಲೆ ಬಹಳ ಪ್ರಭಾವ ಬೀರವ್ರಿ. ಅಂದ್ರೆ ಈ ಕಾವ್ಯ ಪ್ರಕಾರ ಏನಿದೆ ಅಲ್ಲ, ಅದು ಆರಂಭದಿಂದಲೇ ಬಹಳ ಶ್ರೀಮಂತವಾಗಿ ನಮ್ಮ ಒಂದು ಕನ್ನಡ ಸಾಹಿತ್ಯದೊಳಗೆ ಬೆಳೆದು ಬಂದದ. ಈ ಬೇರೆ ಸಾಹಿತ್ಯಕ ನೋಡಿದ್ರೆ ಇಂಗ್ಲಿಷ್ ಸಾಹಿತ್ಯದೊಳಗೆ ಒಂದು ತತ್ವಾದರ್ಶಗಳಿದೆ, ಒಂದು ಇವ್ರು ಹೇಳ್ತಾರೆ ನೋಡ್ರಿ, ನಮ್ಮ Jawaharlal Nehru, miles to go before I sleep. ಅದು ಯಾವಾಗಲೂ ಅವ್ರದ್ದು ಬಹಳ ರಾಬರ್ಟ್ ಫ್ರೋಸ್ಟ್ ಒಂದು. ಅಂದ್ರೆ ಈ ಒಂದು ಜಗತ್ತೆಷ್ಟು ಸುಂದರವಾಗಿದೆ, ಬಟ್ ನನಗೆ ನೋಡ್ಲಿಕ್ಕೆ ಸಮಯ ಇಲ್ಲ. Miles to go before I sleep, ನಾನು ವಿಶ್ರಾಂತಿ ತೆಗೆದುಕೊಳ್ಳೋಕ್ಕಿಂತ ಮೊದಲು ಅಥವಾ ನಾನು ಸಾಯೋಕ್ಕಿಂತ ಮೊದಲು ಇಷ್ಟು ಕೆಲಸ ಮಾಡೋದು ಬಹಳ ಇದೆ ಅಂತ ಹೇಳಿ. ಅವು ನಮ್ಮಲ್ಲಿ ಕೂಡ ನಮ್ಮ ಈ ಕನಕದಾಸರು ಇರ್ಬೋದು, ಎಷ್ಟು ತತ್ವಾದರ್ಶಗಳು ನಮ್ಮಲ್ಲಿ ಇದೆ, ಬಹಳ ಇದೆ. ಸಾನೆಟ್ ಅನ್ನ ಕನಕದಾಸರು ಮೊದಲೇ ಬರ್ದಾರೆ. ಇವರು ಇಂಗ್ಲಿಷ್ನವ್ರು ತಾವು ಅಂತ ಹೇಳ್ತಾರೆ, 14 ಸಾಲುಗಳ ಸಾನೆಟ್ ಅಂತಾರಲ್ಲ, ಅದನ್ನ ಕನಕದಾಸರು ಮೊದಲೇ ಪ್ರಯತ್ನ ಮಾಡಿದಂಥವ್ರು. ಅಂದ್ರೆ ಹಿಂಗೆ ನಮ್ಮ ಸಾಹಿತ್ಯದ ವಿಜೃಂಭಣೆ ನೋಡ್ತಾ ಇದ್ರೆ ಕನ್ನಡ ಸಾಹಿತ್ಯದ ಒಂದು ಕಾವ್ಯ ಪರಂಪರೆ ತಮ್ಮಲ್ಲಿ ಹೆಂಗೆ ಪ್ರಭಾವ ಬೀರಿತು ಸಾಹಿತ್ಯದ ಕುರಿತಂತೆ?
ನಾವೆಲ್ಲ ನವ್ಯ ಕಾಲದಲ್ಲಿ ನವ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ, ಎತ್ತರದ ಸ್ಥಿತಿಯಲ್ಲಿದ್ದಾಗ ನಾವು ಬರೀಲಿಕ್ಕೆ ಆರಂಭ ಮಾಡಿದಂಥದ್ದು. ಗೋಪಾಲಕೃಷ್ಣ ಅಡಿಗರು, ಆಮೇಲೆ ಈ ಕಡೆಗೆ ಚಂದ್ರಶೇಖರ್ ಪಾಟೀಲ್ರು, ಬುದ್ಧಣ್ಣ ಹಿಂಗ್ಮೇರಿ ಅವರು, ಇವರೆಲ್ಲ ನವ್ಯ ಕಾವ್ಯದಲ್ಲಿ ಆಲ್ರೆಡಿ ಹೆಸರನ್ನ ಮಾಡಿದ್ರು ಅವರು. ಆ ಸಂದರ್ಭದಲ್ಲಿ ನಾನು ಕಾವ್ಯವನ್ನು ಬರೀಲಿಕ್ಕೆ ಶುರು ಮಾಡಿದೆ. ಅವಾಗ ನಮಗದು ಎಷ್ಟೋ ಸಲ ಗೋಪಾಲಕೃಷ್ಣ ಅಡಿಗರ ಭೂಮಿಗೀತೆ ಇರ್ಬೋದು, ಅಥವಾ ನೆಹರು ನಿವೃತ್ತರಾಗುವುದಿಲ್ಲ ಕವಿತೆ ಇರ್ಬೋದು, ಬೇರೆ ಬೇರೆ ಕವಿತೆಗಳನ್ನೆಲ್ಲ ಓದಿದಾಗ ಎಷ್ಟೋ ಸಲ ನಮ್ಗೆ ಅರ್ಥನ ಆಗ್ತಿರ್ಲಿಲ್ಲ ಅಂತಕೊಂಡು. ಅಂದ್ರೆ ಆ ಕಾವ್ಯವನ್ನು ತಿಳ್ಕೊಳ್ಳಿಕ್ಕೂ ಕೂಡ ಒಂದು ಮಾನಸಿಕ ಸಿದ್ಧತೆ, ಒಂದು ಪರಂಪರೆ ಬೇಕಾಗಿತ್ತು ಅಂತಾನೆ. ಎ ಕೆ ಇವರೇ ಇನ್ನೂ ಎಷ್ಟೋ ನಾವು ಅಡಿಗರನ್ನು ತಿಳ್ಕೊಳ್ಬೋದಾಗಿತ್ತು, ಆದರೆ ಎ ಕೆ ರಾಮಾನುಜರನ್ನು ತಿಳ್ಕೊಳ್ಳೋದು ಬಹಳ ಕಷ್ಟ ಆಗಿತ್ತು. ಅದರ ಮೇಲೆ ಬಂದಂಥ ವಿಮರ್ಶೆಗಳನ್ನು ಓದಿ ಓಹೋ ಈ ಕಾವ್ಯ ಹೀಗಿದೆ ಅಂತಕೊಂಡು. ಆದರೆ ನಮಗೆ ಅದು ಮಾನಸಿಕವಾಗಿ ಒಗ್ಗಿಲ್ಲ. ಕೆಲವು ಪ್ರಯೋಗಗಳನ್ನು ಮಾಡಿದ್ವಿ ನಾವು ಆರಂಭದಲ್ಲಿ, ಬೆಂಕಿ ಬೀರೋದೊಳಗೆ, ವಿಕ್ಷಿಪ್ತದೊಳಗೆ, ನೆಲದ ನೆರಳು ಕವನ ಸಂಕಲನದೊಳಗೆ, ಒಡಲಾಳ ಕಿಚ್ಚು ತನಕ ಆ ಪ್ರಯೋಗಗಳನ್ನು ಮಾಡಿದ್ವಿ. ಆದರೆ ಒಡಲಾಳ ಕಿಚ್ಚು ಬರುವಷ್ಟೊತ್ತಿಗೆ ನಮ್ಮ ಕರ್ನಾಟಕದ ಕಾಲ ಸಂದರ್ಭ, ಭಾರತೀಯ ಸಂದರ್ಭ ಇದು ಸಂಪೂರ್ಣವಾಗಿ ಬದಲಾಗಿತ್ತು ಅಂತಕೊಂಡು, ಒಂದು ಹೊಸ ಮಗ್ಗಲನ್ನು ಅದು ತೆರೆಕೊಳ್ತಾ ಇತ್ತು ಅಂದುಕೊಂಡು. ಅಂದ್ರೆ ನವ್ಯದ ಒಂದು ಇಳಿಗಾಲ ಬಂದ ಕಾಲ ಬಂಡಾಯ, ದಲಿತ ಈ ಚಳುವಳಿಗಳ ಕಾವ್ಯ ಇದ್ದದ್ದು ಹುಟ್ಟಲಿಕ್ಕೆ ಶುರು ಮಾಡಿತ್ತು ಅಂತಕೊಂಡು. ಅಂದ್ರೆ ನಾಲ್ಕು ಗೋಡೆಗಳಲ್ಲಿ ಕುಳಿತು ನಾವು ಕಾವ್ಯವನ್ನು ಬರಿಬಾರ್ದು, ಜೊತೆಗೆ ನಾವು ಫೀಲ್ಡಿಗೆ ಬರಬೇಕು ಅಥವಾ ವಾಸ್ತವಕ್ಕೆ ಬಂದು ಜನರ ನಡುವೆ ರಸ್ತೆಗೆ ಬಂದು ಬೀದಿಗೆ ಬಂದು ನಾವು ಬದುಕಬೇಕು ಮತ್ತು ಜನರ ಭಾವನೆಗಳನ್ನ ಅರ್ಥಕೊಂಡ್ಕಾದ ಅವುಗಳ ಎಳೆಗಳನ್ನು ತೆಗೆದುಕೊಂಡು ಆ ಅನುಭವಗಳನ್ನು ತೆಗೆದುಕೊಂಡ್ಕಾದ ನಮ್ಮ ಸಂಘರ್ಷದ ಜೊತೆಗೆ ಸೇರಿಸಿಕೊಂಡು ಕಾವ್ಯವನ್ನು ಬರಿಬೇಕು ಅಂತಕೊಂಡು ವಾತಾವರಣ ನಿರ್ಮಾಣ. ಹೀಗಾಗಿ ಆ ಸಂದರ್ಭದಲ್ಲಿ ನಮ್ಮ ಬದಲಾವಣೆ ಇದು ಕಾವ್ಯದ ಕಡೆ ಒಲವು, ಅದು ದಲಿತ ಬಂಡಾಯ ಕಾವ್ಯಗಳು. ಆವಾಗ ಹಾಡುಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಇತ್ತು. ಯಾರಿಗೆ ಬಂತು, ಎಲ್ಲಿಗೆ ಬಂತು, 47ರ ಸ್ವಾತಂತ್ರ್ಯ ಇರ್ಬೋದು, ಅಥವಾ ನಾವು ದುಡಿಯೋ ಜನ ಅಧಿಕಾರಕ್ಕೆ ಬಂದರೆ ಅಂತಕೊಂಡು ಕವಿತೆ ಇರ್ಬೋದು, ಕಾವ್ಯ ಬಂತು ಬೀದಿಗೆ ಅಂತಕೊಂಡಿರ್ಬೋದು. ಇವೆಲ್ಲ ಕವಿತೆಗಳು ಬಂದಾಗ ಸಹಜವಾಗಿ ನಾವು ದಲಿತ ಬಂಡಾಯದ ಕಡೆಗಂತೂ ಆ ಪ್ರೇರಣೆ ಸಿಕ್ತು ಅಂತಕೊಂಡು. ಇವು ಸಾವಕಾಶವಾಗಿ ನವೋದಯ ಕಾವ್ಯವನ್ನು ನಾವು ಓದ್ಕೊಂಡಿದ್ವಿ. ಈಗ ಕಣಿವೆಯವರು ನಮ್ಮ ಭಾಗದಲ್ಲಿ ನಾವು ಹೆಚ್ಚು ಅಂದರೆ ಕಣಿವೆಯವರಿಂದ ಹೆಚ್ಚು ಪ್ರಭಾವಿತರಾದದ್ದು. ಅವರೆಲ್ಲ ಕವಿತೆಗಳನ್ನು ಓದಿಂತು ಕಾವ್ಯವನ್ನು ಸಮಗ್ರ ಕಣಿವೆಯವರನ್ನು ಮತ್ತು DS Karki ಅವರನ್ನು ಅಂತಕೊಂಡು ಲಯಬದ್ಧವಾಗಿ, ಪ್ರಾಸಬದ್ಧವಾಗಿ ಮತ್ತು ಹಾಡುಗಬ್ಬಗಳನ್ನು ಏನಾದರೂ ಬರೆದಿದ್ರೆ ಅದು ನಮ್ಮ DS Karki ಅವರು ಅಂತಕೊಂಡು, ಗಂಗಪ್ಪ ವಾಲಿ ಅಂತಕೊಂಡು, ನಮ್ಮ ತಾಯಿ ಕನ್ನಡ ನಮ್ಮ ರಕ್ತ ಕನ್ನಡ ಬರೆದಂಥ ಕವಿ ಇರ್ಬೋದು ಅಂತಕೊಂಡು ಇವುಗಳನ್ನು ಓದ್ಕೊಂಡ್ವಿ. ಅದನ್ನು ಓದ್ಕೊಂಡು ನವ್ಯ ಕಾವ್ಯವನ್ನು ಓದ್ಕೊಂಡು, ಅಡಿಗರನ್ನು ಓದ್ಕೊಂಡ್ವಿ. ಆದ್ರೆ ನಮ್ಮದೇ ಆದಂಥ ದಾರಿ ಬೇಕು ಅಂತ ಬಂದಾಗ ದಲಿತ ಬಂಡಾಯ ಕಾವ್ಯದ ಸಂದರ್ಭದಲ್ಲಿ ನೇರವಾಗಿ ನಮ್ಮ ಅನುಭವಗಳನ್ನು, ಕಟು ಅನುಭವಗಳನ್ನು, ಆಮೇಲೆ ಜನರ ಭಾವನೆಗಳನ್ನು ಇಟ್ಕೊಂಡು ಆ ಕಾವ್ಯವನ್ನು ಬರಲಿಕ್ಕೆ ಸುಮ್ಮನೆ ಇಂಥದ್ದೊಂದು ಪರಂಪರೆಯ ಸೆಳವಿನಲ್ಲಿ ನಮ್ಮದೇ ಆದಂಥ ಹೊಸ ಹೆಜ್ಜೆಗಳನ್ನು ಹಾಕುತ್ತಾ ಬಂದು ಅದು ನನಗೆ ಆ ಸಂದರ್ಭದಲ್ಲಿ ಆ ಮೂರು ಪರಂಪರೆಗಳು, ನವೋದಯ, ನವ್ಯ, ಪ್ರಗತಿಶೀಲ ಇವೆಲ್ಲ ನಮ್ಮ ಮೇಲೆ ಪ್ರಭಾವಗಳನ್ನು ಮಾಡಿದ್ವು ಅಂತ.
ನೀವು ಹಾವೇರಿ ಅಂದ ತಕ್ಷಣ ನಿಮ್ಮ ಹೆಸರು ಬರ್ತದೆ ಮುಂದೆ. ಅದಕ್ಕೆ ಕಾರಣ ಅಂದ್ರೆ ತಾವು ಮಾಡಿದಂಥ ಹೋರಾಟ, ತಾವು ಮಾಡಿದಂಥ ಕಾಣಿಕೆಗಳು. ಆ ಭಾಗದೊಳಗೆ ಯಾವುದೇ ಒಂದು ಸಾಹಿತ್ಯಪರ ಚಟುವಟಿಕೆ ಆದರೂ ಕೂಡ ನಿಮ್ಮ ಹೆಸರು ಮುನ್ನೆಲೆಗೆ ಇರ್ತದೆ. ಎಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತುಂಬಾ ಯಶಸ್ವಿಯಾಗಿ ಆಚರಿಸಿದ್ವಿ, ಅದರ ಶ್ರೇಯಸ್ಸು ತಮಗೂ ಇದೆ. ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಸರ್ಕಾರಿ ಅಧಿಕಾರಿಗಳು ದೂರ ಇಟ್ಟರು ತಾವೆಲ್ಲ ಸಂಗೀತ ಸಾಹಿತಿಗಳನ್ನ, ಸಂಘಟಕರನ್ನ ಒಟ್ಟಾಗಿ ಕೂಡಿಸಿಕೊಂಡು ಒಂದು ಪ್ರಯತ್ನ ಮಾಡೋದೇನಿದೆ ಅಲ್ಲ, ಅಂದ್ರೆ ಹೊಂದಾಣಿಕೆ ಮಾಡಿಕೊಂಡು ಏನಾದ್ರೂ ಮಾಡಿ ಯಶಸ್ವಿ ಆಗ್ಬೇಕು, ಅದು ಬಹಳ ಮುಖ್ಯ. ಸರ್ಕಾರ ಅಧಿಕಾರಿಗಳನ್ನ ಹೊಂದ್ಕೊಳ್ಳೋದು ಬಹಳ ಕಷ್ಟ, ತಮ್ಮ ಒಂದು ಅಧಿಕಾರ ದರ್ಪ ತೋರಿಸಿರ್ತಾರೆ. ಅಂಥದ್ ಜೊತೆಗೇನೆ ನಾವು ಇದನ್ನೆಲ್ಲ ನಾವು ನಮ್ಮ ಜನರನ್ನ, ನಮ್ಮ ಕನ್ನಡಿಗರನ್ನ, ಕನ್ನಡತನವನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಾವು ಮಾಡಿದಂಥ ಪ್ರಯತ್ನದಿಂದ ಬಹಳ ಯಶಸ್ವಿಯಾಗಿ ಹಾವೇರಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯ್ತು. ನಾವು ಅದಕ್ಕೆ ಸಾಕ್ಷಿಯಾಗಿದ್ವಿ, ನೇರವಾದ ಕಾರ್ಯಕ್ರಮಗಳನ್ನು ಮಾಡಿದ್ವಿ ನಾವು. ಸತೀಶ್ ಕುಲಕರ್ಣಿ ಅವರೇ, ಸಂಘಟನೆ ಅನ್ನೋದು ಬಹಳ ಬಹಳ ಪ್ರಮುಖವಾಗಿರುವಂತಹ ವಿಷಯ. ಇವತ್ತು ನೋಡ್ರಿ, ನಾವು ಕರ್ನಾಟಕ ಏಕೀಕರಣ ಆಗಿದೆ, ಅದಕ್ಕೆ ಕಾರಣ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಆ ಮೈಸೂರು ಒಡೆಯರ ಒಂದು ಸಹಕಾರದೊಂದಿಗೆ ಮಾಡಿದಂಥ ಹೋರಾಟ. ಅವರು ನಾವು ಹೋರಾಟ ಮಾಡಲಿಲ್ಲ ಅಂದ್ರೆ ಆಗ್ತಿದ್ದಿಲ್ಲ ಅದು. ನೀವು ಮುಂಬೈದವರು, ನಾವು ಈ ಕಡೆಯವರು, ಮೈಸೂರವರು ಅಂದ್ಬಿಡ್ತಿದ್ರು ಅವರು. ಆದ್ರೆ ಆ ಒಂದು ಹೋರಾಟ ಬಹಳ ಜನಜನಿತವಾಗಿದೆ. ಅಂದ್ರೆ ಅದರ ಅರ್ಥ ನಾವೆಲ್ಲ ಒಂದಾಗ್ಲಿಕ್ಕೆ ಕಾರಣ ಸಂಘಟನೆ. ನಾವು ಸಂಘಟನೆಗೆ ಬಹಳ ಹೆಸರಾದವರು. ಹಾವೇರಿ ಭಾಗದೊಳಗ ತಮ್ಮ ಸಂಘಟನೆ ಯಾವ ರೀತಿಯೊಳಗ ನೆಲೆಗೊಂಡದ, ಹೇಗೆ ನೀವು ಹೊಸ ಹೊಸ ಪೀಳಿಗೆಯವರನ್ನ, ನವ ಪೀಳಿಗೆಯವರನ್ನ ಕನ್ನಡ ಸಾಹಿತ್ಯದ ಬರವಣಿಗೆಗೆ ಹಚ್ಚಿದ್ದೀರಿ, ತಮ್ಮ ಸ್ವಾನುಭವ ನಮ್ಮ ಜೊತೆಗೆ ಹಂಚ್ಕೊಳ್ಬೋದಾ?
ಎರಡು ಮೂರು ವಿಚಾರಗಳನ್ನು ತಾವು ಪ್ರಸ್ತಾಪ ಮಾಡಿದ್ರಿ ಇಲ್ಲಿ. ಬಹಳ ಮುಖ್ಯವಾಗಿ ಕಳೆದ ವರ್ಷ ನೆರವೇರಿದಂತಹ 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇರ್ಬೋದು. ಆ ಸಂದರ್ಭ ನಾವೆಲ್ಲ ಗೆಳೆಯರು ಇವತ್ತು ಕರಿಯಪ್ಪ ಅಂಚನ್ಮನಿಯವರೆಲ್ಲ ನಮ್ಮ ಜೊತೆಗೆ ಬಂದಿದ್ದಾರೆ, ಅನೇಕ ಬಂದಿದ್ದಾರೆ. ಆ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಷ್ಟು ವರ್ಷಗಳ ಕಾಲ ಏನು ಕೆಲಸ ಮಾಡಿದ್ವಲ್ಲ, ಬರವಣಿಗೆ ಇರ್ಬೋದು, ಸಂಘಟನೆ ಇರ್ಬೋದು, ಅದಕ್ಕೊಂದು ಕೊನೆಯ ಒಂದು ಪ್ರಯೋಗ ಅಥವಾ ಒಂದು ಅದರ ಒಂದು ಪರಿಣಾಮ ನಾವು ನಮ್ಮಲ್ಲಿ ಏನು ಶಕ್ತಿ ಇದೆ ಅಂತ ತೋರಿಸ್ಲಿಕ್ಕೆ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನನಗೆ ಅಥವಾ ನಮ್ಮಂಥವ್ರಿಗೆ ಬಂದಂಥ ಒಂದು ಅವಕಾಶ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಆಯ್ಕೆ ಮಾಡಿಕೊಂಡಿದ್ದು ಆ ಸಮ್ಮೇಳನದಲ್ಲಿ ಪುಸ್ತಕ ಪ್ರಕಟಣೆಯನ್ನು ಅಂತಕೊಂಡು, ಯಾಕಂದರೆ ಸಮ್ಮೇಳನ ಮುಗಿದ ನಂತರ ಅದು ಕೊನೆಗೂ ಉಳಿಯುವಂಥದ್ದು ಅಕ್ಷರ ದಾಖಲೆಗಳು ಅಂತಕೊಂಡು, ಹೀಗೆ 37 ಪುಸ್ತಕಗಳನ್ನು ಬರೆಯುವಂಥದ್ದು, ಎಡಿಟ್ ಮಾಡುವಂಥದ್ದು ಮತ್ತು ಅವುಗಳನ್ನು ಕ್ರೋಢೀಕರಣ ಮಾಡಿ ಇಡೀ ಒಂದು ಅದಕ್ಕೆ ಸ್ಥೂಲವಾದಂತಹದ್ದು ಒಂದು ರೂಪುರೇಷೆಯನ್ನು ತಯಾರು ಮಾಡುವಂಥ ಕೆಲಸ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೆ. ಯಶಸ್ವಿಯಾಗಿ ಕೂಡ ನಾವು ಅದನ್ನು ಮಾಡಿದ್ವಿ ಅಂತಕೊಂಡು. ಅಲ್ಲಿ ನಾನು ಒಂದು ಉದ್ದೇಶ ಇತ್ತು ಏನಂದರೆ, ಒಂದು ಇಷ್ಟು ದಿವಸಗಳ ಕಾಲ ನಾವೇನು ಹಾವೇರಿ ಬಗ್ಗೆ ಏನು ಹೇಳ್ತಾ ಇದ್ವಲ್ಲ, ಹಾವೇರಿ ಜಿಲ್ಲೆ ಬಗ್ಗೆ, ಹಾವೇರಿ ನೆಲದ ಬಗ್ಗೆ ಹೇಳ್ತೀವಿ, ಕನಕ ಶರೀಫ ಸರ್ವಜ್ಞರ ಬಗ್ಗೆ ಹೇಳ್ತಿದ್ವಿ, ಚಂಪಾ ಅವರು, ಪಾಟೀಲ್ ಪುಟ್ಟಪ್ಪನವರು ಅವ್ರ ಬಗ್ಗೆ ಹೇಳ್ತಿದ್ವಿ, ಹಿರೇಮಲ್ಲೂರು ಈಶ್ವರನವ್ರ ಬಗ್ಗೆ ಹೇಳ್ತಿದ್ವಿ, ಮಹಾದೇವ್ ಬಣಕಾರ್ ಅವ್ರ ಬಗ್ಗೆ ಹೇಳ್ತಿದ್ವಿ.
ಜೊತೆಗೆ ಮೈಲಾರ್ ಮಹಾದೇವಪ್ಪನ ಸ್ವಾತಂತ್ರ್ಯ ಸಂಗ್ರಾಮದವರು ಎಲ್ಲ ಹೇಳ್ತಿದ್ವಿ. ಹಂಗಾದ್ರೆ ಇವರೆಲ್ಲರ ಒಟ್ಟ ಚರಿತ್ರೆ ಯಾಕೆ ನಮ್ಮ ಕಡೆ ಒಂದು ಒತ್ತಟ್ಟಿಗೆ ಸಿಗಬಾರ್ದು ಅಂತ ಹೇಳಿ ಆ 37 ಪುಸ್ತಕಗಳಲ್ಲಿ 33 ಪುಸ್ತಕಗಳಲ್ಲಿ ಇವರೆಲ್ಲ ಲೇಖಕರ ಆಗಿ ಹೋದಂತಹ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಯಾರು ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದಾರಲ್ಲ ಅವರನ್ನ ದಾಖಲಿಸುವಂಥ ಕೆಲಸವನ್ನ ಆ ಸಂದರ್ಭದಲ್ಲಿ ಮಾಡಿದಂಥದ್ದು ಅಂತಕೊಂಡು ಒಂದು ಒಳ್ಳೆ ಅವಕಾಶ ನನಗೆ ಸಿಕ್ಕಿತ್ತು ಅಂತ ಸಂಘಟನೆ. ಅದ್ರ ಜೊತೆಗೆ ಹಾವೇರಿ ನೆಲದಲ್ಲಿ ಬೇಕಾದಷ್ಟು ಸಾಹಿತಿಗಳು, ಕಲಾವಿದರು, ಸಂಘಟನೆಗಳು ಇದಾವೆ ಅಂತಕೊಂಡು, ಆದರೆ ಹೊಸತನಕ್ಕೆ ಮತ್ತು ಹೊಸ ವಿಚಾರಗಳಿಗೆ ಅವರನ್ನ ಒಡ್ಡಿಕೊಂಡು ಕಾದ ಅಂತಕೊಂಡು ಪ್ರಗತಿ ಆಶಯಗಳನ್ನ ಇಟ್ಕೊಂಡಂಥದ್ದು ಮತ್ತು ಅಪ್ ಟು ಡೇಟ್ ಅಂತ ಇವತ್ತಿಗೆ ನಾವು ಯಾವ ತರ ಸಾಹಿತ್ಯವನ್ನು ಬರಿಬೇಕು ಅನ್ನೋದಕ್ಕೆ ಒಂದು ವಾತಾವರಣವನ್ನ ನಾನು ನನ್ನ ಕೈಲಾದ ಮಟ್ಟಿಗೆ ಅಲ್ಲಿ ಮಾಡಿದೆ ಅಂತಕೊಂಡು 2-3 ಥರದಲ್ಲಿ ಸ್ತರಗಳಲ್ಲಿ ಅದು ಆಗಿದೆ ಅಂತಕೊಂಡು, ಒಂದು ಬೀದಿ ನಾಟಕ ಪರಂಪರೆಯನ್ನ ಬೆಳೆಸುವಂಥದ್ದು ಅಂತಕೊಂಡು, ಯಾವುದಾದ್ರೂ ಒಂದು ಘಟನಾವಳಿ ನಡೀತು ಅಂದರೆ, ಒಂದು ಸಂದರ್ಭ ಬಂತು ಅಂದರೆ ಆ ಸಂದರ್ಭದಲ್ಲಿ ಅದಕ್ಕೆ ತಕ್ಷಣವಾಗಿ ಅದು ಏನು ಅಂತ ತಿಳ್ಕೊಂಡು ಜನರಿಗೆ ಮೂಡಿಸುವಂಥದ್ದು, ಜನರ ನಡುವೆ ಹೋಗಿ ಜನರ ಜೊತೆಗೆ ನಾಟಕವನ್ನು ಮಾಡಿ ತಿಳಿಸುವಂಥದ್ದು. ಉದಾಹರಣೆಗೆ ಅಂದರೆ ಗೋಕಾಕ್ ಚಳವಳಿ ಆರಂಭವಾಯಿತು. ಗೋಕಾಕ್ ಚಳವಳಿ ಆರಂಭದಾಗ ಅಲ್ಲಿ ಬೀದಿ ನಾಟಕಗಳ ಮೂಲಕ ಗೋಕಾಕ್ ವರದಿ ಅಂದ್ರೇನು, ಆಂದೋಲನ ಅಂದ್ರೆ ಏನು, ಅವತ್ತು ಏನೇನು ಪ್ರತಿಕ್ರಿಯೆಗಳು ಬರ್ತಾ ಇದ್ದವು, ಕನ್ನಡ ಭಾಷೆಯ ಒಂದು ಚರಿತ್ರೆ ಅಂತ ತಿಳಿಸೋದು ನಾಟಕವನ್ನು ಬರೆದು ಅಂತಿಕೊಂಡು. ಆಮೇಲೆ ಅದ ಬೇರೆ ಬೇರೆ ಸಂದರ್ಭಗಳಿರ್ಬೋದು. ಒಂದು ಉದಾಹರಣೆಗೆ ಅಂತಂದರೆ ಒಂದು ಮೂಢನಂಬಿಕೆ ಇತ್ತು, ಏನಂದ್ರೆ ಡಿಸೆಂಬರ್ 21, 2018ರಲ್ಲಿ ಪ್ರಳಯ ಆಗ್ತದೆ, ಇಡೀ ಜಗತ್ತು ಮುಳುಗಿ ಹೋಗ್ತದೆ ಅಂತಕೊಂಡು. ಆದರೆ ಅದು ಸುಳ್ಳು ಅಂತಕೊಳ್ಳೋದು, ಅವೈಜ್ಞಾನಿಕ ಅಂತ ಹೇಳೋ ಮಟ್ಟಿಗೆ ಒಂದು ಮಾಯನ್ ಕ್ಯಾಲೆಂಡರ್ ಅಂತಕೊಂಡು ನಾಟಕವನ್ನು ಮಾಡೋಂಥದ್ದು ಅಂತಕೊಂಡು. ಹೀಗೆ ಬೇರೆ ಬೇರೆ ಆ ಸಂದರ್ಭ ಸನ್ನಿವೇಶಗಳ ಸಂಘಟನೆ ಬೀದಿ ನಾಟಕಗಳ ಮೂಲಕ ಮೊದಲು ಒಂದು ಸಂಘಟನೆಯನ್ನು ಕಂಡುಕೊಂಡಿದ್ವಿ. ಯಾಕಂದರೆ ಹೊಸ ಜನಾಂಗಕ್ಕೆ ಯುವಕರಿಗೆ ಏನಾಗಿದೆ ಅಂದರೆ ಅವರು ಸಾಹಿತ್ಯವನ್ನು ಮತ್ತು ಒಂದು ಸಣ್ಣದಾಗಿ ನೋಡುವಂಥದ್ದು ಇದೆ. ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಅವರು ಬೇಕಾದಷ್ಟು ಆಸಕ್ತಿ ತಗೋತಾರಂದ್ರು. ಆದರೆ ಸಾಹಿತ್ಯಕ್ಕೆ ಬರಬೇಕಾದ್ರೆ ನಮ್ಮಲ್ಲಿ ಬಹಳ ಮುಖ್ಯವಾಗಿರ್ತದೆ ಅಂದರೆ ಅವರಿಗೆ ಒಂದು ಆಕರ್ಷಣೆ ಆದಂಥ ನಾಟಕದ ಕಲೆ, ಹಾಡುಗಳು ಅಂತಕೊಂಡು ಆ ಹಾಡುಗಳನ್ನು ಮತ್ತು ನಾಟಕಗಳನ್ನು ಕಲಿಸುವ ಮೂಲಕ ನಾವು ಸಂಘಟನೆಯನ್ನು ನಾನು ಮಾಡಿದಂಥದ್ದು ಅಂತಕೊಂಡು, ಅಂದರೆ ಕ್ರಾಂತಿ ಗೀತೆಗಳನ್ನು ರಸ್ತೆಗಳಲ್ಲಿ, ಹೀಗೆ ಬೇರೆ ಬೇರೆ ರಂಗಭೂಮಿ ಚಟುವಟಿಕೆಗಳಿರ್ಬೋದು, ವಿಚಾರ ಸಂಕಿರಣಗಳಿರ್ಬೋದು. ಈಗ ತಾವೆಲ್ಲ ಬರ್ತಿದ್ರಿ, ಬಂದಾಗ ಈ ಆಕಾಶವಾಣಿ ಮೂಲಕ ವಿಚಾರಗಳನ್ನ ಹೇಳ್ಬೋದು. ಸಾಹಿತ್ಯ ಅಕಾಡೆಮಿ, ನಾಟಕ ಅಕಾಡೆಮಿ, ಲಲಿತ ಕಲಾ ಅಕಾಡೆಮಿ, ಇಂಥ ಬೇರೆ ಬೇರೆ ಅಕಾಡೆಮಿಗಳಿರ್ಬೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಇರ್ಬೋದು ಅಂತಕೊಂಡು ಹೀಗೆ ಅವೆಲ್ಲ ಮೊಟ್ಟ ಮೊದಲನೇ ಸಲ ಹಾವೇರಿಯಲ್ಲಿ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಡೆದು ನಮ್ಮ ಗುರ್ಲಿಂಗ್ ಕಾಪ್ಸೆ ಅವರೇ ಅದರದ್ದು ಅಧ್ಯಕ್ಷ ಇದ್ರು ಅಂತಂದರೆ ಈ ಥರ ಸಂಘಟನೆಯನ್ನು ವಿಸ್ತಾರ ಮಾಡ್ಕೋತಾ ಹೊಸ ಹೊಸದನ್ನು ಜನರಿಗೆ ಕೊಟ್ಟಾಗ, ಹೊಸ ಜನಾಂಗ ಕೊಟ್ಟಾಗ ಅವರು ಆಕರ್ಷಿತರಾಗಿ ಒಳಗೆ ಬರ್ತಾರೆ. ಈ ರೀತಿಯಾದಂಥ ಸ್ಥೂಲವಾಗಿ ಅದನ್ನು ಒಂದು ಸಾಂಸ್ಕೃತಿಕ ಆಂದೋಲನ ಆಗೋ ರೀತಿಯಲ್ಲಿ ಕಾದ ಅದನ್ನು ಕಟ್ಟಿಕೊಟ್ಟಂಥದ್ದು ನನ್ನ ಕೆಲಸ ಅಂತ ನಾನು ಭಾವಿಸ್ತೇನೆ.
ಬಹಳ ಸಂತೋಷ. ಕನ್ನಡ ಒಂದು ಈ ಸಾಂಸ್ಕೃತಿಕ ಈ ಹಿರಿಮೆ ಅದು ಬೆಳಿಬೇಕು ಅಂದ್ರೆ ಈ ಬೇರೆ ಬೇರೆ ಮಗ್ಗಲುಗಳು, ನೀವು ಪರಿಸರ ಕುರಿತಂತೆ ಕೂಡ ಸಾಕಷ್ಟು ಕೆಲಸ ಮಾಡಿದಿರಿ.
ಮಾಡಿದೆ. ಹೌದು
ಬೀದಿ ನಾಟಕಗಳಾಗಿರ್ಬೋದು, ಮತ್ತೆ ಒಂದು ಆಂದೋಲನ ರೀತಿಯೊಳಗ ತಾವು ಒಂದು ಸಂಘಟನೆ ಮಾಡಿದ್ದಕ್ಕೇ ಇವತ್ತು ವಿಶೇಷವಾಗಿ ಹಾವೇರಿ ಭಾಗದೊಳಗ ಕನ್ನಡ ಬಗ್ಗೆ ಬಹಳ ಅಪರಿಮಿತ ಪ್ರೇಮ ಮತ್ತೆ ಏನೋ ಒಂದು ನಂಟು, ಒಂದು ಅಭಿಮಾನ ಉಂಟಾಗಿದೆ. ಅದನ್ನ ನಾವು ಗುರುತಿಸ್ತೀವಿ. ನಿಸರ್ಗ ಜ್ಞಾನಾಮೃತ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮನಗುಂಡಿ ಬಸವಾನಂದ ಸ್ವಾಮೀಜಿ ಅದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಿಸರ್ಗ ಹೇಗೆ ಒಂದು ಜ್ಞಾನವನ್ನು ನಮಗೆ ದಾರಿ ಎರಿತಾ ಇದೆ, ನಾವು ಯಾರಿಗೂ ಏನು ಹೇಳ್ಬೇಕು, ನಿಸರ್ಗನೇ ನಮ್ಮ ಜೊತೆಗಿದೆ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಮತ್ತೆ ಕವಿಗಳಿಗಂತೂ ನಿಸರ್ಗನೇ ಒಂದು ಬಹಳ ಆಪ್ತವಾದ ಸ್ನೇಹಿತ.
ಹೌದು.
ತಮ್ಮ ಒಂದು ಶ್ರೀಮಂತ ಮಾತುಗಳನ್ನು ಕೇಳಲಿಕ್ಕೆ ಬಹಳ ಸಂತೋಷ ಅನಿಸುತ್ತೆ. ಸುಮಾರು 50 ವರ್ಷಕ್ಕಿಂತ ದೀರ್ಘವಾದ ಹೋರಾಟ ತಮ್ಮದು. ನೌಕರಿ ಮಾಡಿ ಯಾವ್ದಾರ ಒಂದು ಉದ್ಯೋಗಕ್ಕಾಗಿ ನಾವು ಹೊರಸ್ತೀವಲ್ಲ, ಅದರಲ್ಲೇ ಜೀವನ ಕಳೆದು ಹೋಗೋದು ಬಹಳ ಹೆಚ್ಚಾಗಿರುತ್ತೆ. ಬಹಳ ಜನ ಹಂಗೆ ಮಾಡ್ತಾರೆ. ಒಂದು ಉದ್ಯೋಗಕ್ಕೆ ಬಂದ್ರೆ ಅದು ಸರ್ವಿಸ್ ಮುಗಿದ್ ಮಾತ್ರ ಮುಗೀತು, ಅದ್ರ ಮೇಲೆನೆ ಹೋಗ್ಬಿಡ್ತಾರೆ. ಆದ್ರೆ ನೀವು ಹಂಗ್ ಮಾಡ್ಲಿಲ್ಲ. ಅದನ್ನೇ ತೆರೆಮರೆಗೆ ಸರಿದ್ರು ಕೂಡ ಒಬ್ಬ ಸಾಹಿತಿಯಾಗಿ ಸತೀಶ್ ಕುಲಕರ್ಣಿ ಎದ್ದು ಬಂದಿದ್ದಾರೆ ಅಂದ್ರೆ ಅದು ಎಷ್ಟು ನೀವು ಕಷ್ಟಪಟ್ಟಿದ್ದೀರಿ ಅಂದ್ರೆ ನಿಮ್ಮ ಎಷ್ಟೋ ಮಂದಿಗೆ ನಿಮ್ಮ ಉದ್ಯೋಗ ಸಹಿತ ಗೊತ್ತಿಲ್ಲ. ನೀವು ಒಬ್ಬ ಸಾಹಿತಿಗಳಾಗಿ ನಿಮ್ಮನ್ನು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಅಂದ್ರೆ ಅದು ನಿಮ್ಮ ಹೆಗ್ಗಳಿಕೆ. ಅದು ನಮ್ಗೆ ಬಹಳ ಸಂತೋಷ ಅನಿಸುತ್ತೆ. ಕನ್ನಡ ಸಾಹಿತ್ಯ ಪರಂಪರೆಯ ಇಂದಿನ ಅದಕ್ಕೆ ಇವತ್ತು ಸಾಕಷ್ಟು ತೊಂದರೆಗಳನ್ನ ಎದುರಿಸ್ತಾ ಇದ್ದೀವಿ. ಆದ್ರೂ ಕೂಡ ತಮ್ಮಂತ ಹಿರಿಯರಿರೋದ್ರಿಂದ ನಮ್ಮ ಇನ್ನೂ ಧೈರ್ಯವಾಗಿದ್ದೇವೆ. ನಮ್ಮ ಮಕ್ಕಳನ್ನ ಕನ್ನಡ ಮಾಧ್ಯಮದವರೆಗೆ ಕನಿಷ್ಠ 10ನೇ ತರಗತಿವರೆಗೆ ಆದ್ರೂ ಕನ್ನಡ ಮಾಧ್ಯಮ ಕಲಿಸಿ. ಯಾಕಂದ್ರೆ ನಾವು ಮಾತೃಭಾಷೆಯಲ್ಲಿ ವಿಚಾರ ಮಾಡ್ತೇವೆ, ಮಾತೃಭಾಷೆಯಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಮಾತೃಭಾಷೆ ಪಕ್ಕ ಇತ್ತಂದ್ರೆ ಖಂಡಿತವಾಗಿ ಬೇರೆ ಭಾಷೆಯಲ್ಲಿ ಕೂಡ ನಾವು ಇವತ್ತು ಉದಾಹರಣೆ ಸಾಕಷ್ಟು ಇದ್ದೇ ಇದೆ. ಹೊರಗಡೆ ಹೋದಾಗ ಕನ್ನಡ ಸಂಘಗಳು ತುಂಬಾ ಪ್ರಖರವಾಗಿ ಕೆಲಸ ಮಾಡ್ತವೆ, ಅಮೆರಿಕ ಬೇರೆ ಬೇರೆ ದೇಶಗಳಲ್ಲಿ ಕೂಡ. ಅದರ ಅರ್ಥ ಕನ್ನಡ ಅಷ್ಟು ಜಗತ್ ವ್ಯಾಪಿಯಾಗಿ ಪ್ರಚಾರಗೊಳ್ತಾ ಇದೆ. ಇಂಥ ಸಂದರ್ಭದೊಳಗೆ ನಾವು ಕನ್ನಡವನ್ನ ನಮ್ಮ ಭಾಗದೊಳಗೆ ಉಳಿಸಿ ಬೆಳೆಸೋದು ಬಹಳ ಅವಶ್ಯಕತೆ ಅದ ಅಂತ ಹೇಳಿ ಹೇಳ್ತಾ ಬಹಳ ವಿಸ್ತೃತವಾಗಿ ಮಾತಾಡಿದ್ವಿ ಸತೀಶ್ ಕುಲಕರ್ಣಿ ಅವರೇ. ನಮಗೆ ತಮ್ಮದೊಂದು ಒಳ್ಳೆ ಹಾಡುಗಾರ, ನೀವು ಹಾಡು ಹಾಡ್ತೀರಿ, ಒಂದು ಕವನ, ತಮ್ಮದು ಒಂದು ಕವನವನ್ನ ಯಾಕೆ ಹಾಡಬಾರ್ದು? ಹೋಗ್ತಾ ಹೋಗ್ತಾ ತಮ್ಮ ಒಂದು ಹಾಡನ್ನ ಕೇಳಬೇಕು ಅಂತ ನಮ್ಮ ಆಸೆ.
ನಂದು ಸುಪ್ರಸಿದ್ಧವಾದಂಥ ಕಟ್ಟತೇವು ನಾವು ಕಟ್ಟತೇವು, ಅದು ತಮ್ಮ ಆಕಾಶವಾಣಿ ಮೂಲಕ ಮೊದಲೇ ಸಲ ಪ್ರಸಾರ ಆದದ್ದು ಮತ್ತು ಇವತ್ತು ಮತ್ತೊಂದು ಸಲ ಪ್ರಸಾರ ಆಗ್ತದೆ ಅನ್ನೋ ಒಂದು.
ಹಾ, ನಮ್ಮ ಕೇಳುಗರಿಗೆ ಹೇಳಬೇಕು ಅಂದ್ರೆ ಈ ಸಂದರ್ಶನ ತಯಾರಿ ಇಲ್ಲ. ಸತೀಶ್ ಕುಲಕರ್ಣಿ ಅವರು ಸುಮ್ಮನೆ ಗೆಳೆಯರ ಜೊತೆ ಬಂದಾಗ ಮಾತಾಡಿದ್ದು, ಆದ್ರೂ ಅವರು ಹೃದಯದ ಭಾವನೆಗಳನ್ನ ನಮ್ ಬಹಳ ಅಂದ್ರೆ ಹೃದಯ ತಟ್ಟು ಹಾಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಜನಜನಿತವಾದ ಅವರ ಹಾಡನ್ನ ನಾವು ಕೇಳೋಣ.
ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಕನಸು ಕಟ್ಟತೇವ, ನಾವು ಮನಸ್ಸು ಕಟ್ಟತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವ, ಕುಲವೆನ್ನದ ಮನುಕುಲವ ನಾವು ಕಟ್ಟತೇವ, ನಾವು ನಾಡ ಕಟ್ಟತೇವ. ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಕನಸು ಕಟ್ಟತೇವ, ನಾವು ಮನಸ್ಸು ಕಟ್ಟತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟತೇವ, ನಾವು ನಾಡ ಕಟ್ಟತೇವ. ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಕನಸು ಕಟ್ಟತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವ, ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವ, ರಕ್ತಗಾಲಿನ ನಮ್ಮ ಪಾಲಿನ ಹಾಡ ಬರೆಯತೇವ, ನೆಲಕ ಹಾಡ ಬರೆಯತೇವ. ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಕನಸು ಕಟ್ಟತೇವ, ನಾವು ಮನಸ್ಸು ಕಟ್ಟತೇವ.
ಆಹಾ ಹಾ, ಸತೀಶ್ ಕುಲಕರ್ಣಿ ಅವರೇ, ಎಂಥ ಮಾತು ಹೇಳಿದ್ರಿ. ನಾವು ಕನಸು ಕಟ್ಟತೇವ, ಮನಸ್ಸು ಕಟ್ಟತೇವ. ಇವತ್ತು ಯಾವ್ದಾದ್ರು ಜೀವನದಾಗ ಯಶಸ್ವಿ ಆಗ್ಬೇಕಂದ್ರೆ ಕನಸು ಕಾಣ್ಬೇಕಂತಾರೆ ನಮ್ಗೆ. ಯಾಕಂದ್ರೆ ಮನುಷ್ಯನಿಗೆ ವೈಚಾರಿಕ ಕ್ರಾಂತಿ ಮನುಷ್ಯನಿಗೆ ಮಾತ್ರ ಸಾಧ್ಯ ಇರೋದು, ಬೇರೆ ಜೀವಿಗಳಿಗಿಲ್ಲ. ಅಖಂಡ 84 ಲಕ್ಷ ಕೋಟಿ ಒಂದು ಜೀವಕೋಟಿಯೊಳಗೆ ನಾವು ಮನುಷ್ಯರು ಮಾತ್ರ ಆ ಒಂದು ವಿಚಾರ ಶಕ್ತಿಯನ್ನು ಹೊಂದಿದ್ದೇವೆ. ಆ ವಿಚಾರ ಶಕ್ತಿಯನ್ನು ಹೊಂದಿರೋ ನಾವು ಕನಸು ಕಟ್ಟಲಿಕ್ಕಿಲ್ಲ ಅಂದ್ರೆ, ಮನಸ್ಸನ್ನು ಕಟ್ಟಲಿಲ್ಲ ಅಂದ್ರೆ ಇದು ಈ ಜೀವಕ್ಕೆ ಒಂದು ಬೆಲೆ ಇಲ್ಲದ. ಖಂಡಿತ ಒಳ್ಳೆ ಮಾತುಗಳನ್ನ ಹೇಳಿದಿರಿ. ತಾವು ಬಂಡಾಯ ಸಾಹಿತಿಯಾಗಿ ಕೂಡ ಬಹಳ ಹೆಸರು ಮಾಡಿದಿರಿ. ಹೇಗೆ ಅಂದ್ರೆ ಒಂದು ಸಿದ್ಧವಾದ ಒಂದು ಮಾದರಿಯಲ್ಲಿ ನಾವು ಯಾಕೆ ಜೀವನ ಮಾಡಬೇಕು, ಆ ಹೊರಗಡೆ ಹೋಗಿ ನಾವು ಜೀವನ ಮಾಡಬಹುದು, ಸ್ವಚ್ಛಂದವಾಗಿ ನಾವು ಹಾರಾಡಬಹುದು ಅನ್ನೋ ತಮ್ಮ ವಿಚಾರಗಳು ಖಂಡಿತವೂ ಕೂಡ ಜನರ ಮನಸ್ಸನ್ನ ಸೆಳೆದಾವು ಮತ್ತೆ ಸಾಕಷ್ಟು ಅನುಯಾಯಿಗಳನ್ನು ತಾವು ಕೂಡ ಹೊಂದಿರಿ. ಈ ಒಂದು ಸಂದರ್ಭದೊಳಗೆ ನಮ್ಮ ಒಂದು ಸಾಹಿತ್ಯ ಸೌರಭ ಕಾರ್ಯಕ್ರಮದೊಳಗೆ ಬಹಳ ಪ್ರೀತಿಯಿಂದ ಬಂದು ಮಾತಾಡಿದಿರಿ. ನಿಮ್ಮ ಕೆಲವೊಂದು ಮಾತುಗಳು ಸಾಕಷ್ಟು ಒಂದು ಉತ್ಸಾಹವನ್ನ, ಪ್ರೇರಣೆಯನ್ನ ನಮ್ಗೆ ತರ್ತಾವು ಅಂತ ಹೇಳಿ ಆಶಿಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಾನು ಕೂಡ ತಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಬಹಳ ಒಳ್ಳೆಯ ಒಂದು ಅವಕಾಶವನ್ನು ಮತ್ತೊಮ್ಮೆ ಮಾಡಿಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you sir.
ಇದುವರೆಗೆ ಹಿರಿಯ ಸಾಹಿತಿ ಸತೀಶ್ ಕುಲಕರ್ಣಿ ಅವರೊಂದಿಗೆ ಮಾತುಕತೆ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್. ಇದಾಗಿತ್ತು ಇಂದಿನ ಸಾಹಿತ್ಯ ಸೌರಭ.